ಊಟದ ನಂತರ ಸರಳ ನಡಿಗೆ ಜೀರ್ಣಕ್ರಿಯೆಗೂ ಹಾಗೆ ಆರೋಗ್ಯಕ್ಕೂ ಉತ್ತಮ. ಹೌದು, ನಮ್ಮೆಲ್ಲರಿಗೂ ಗೊತ್ತಿರುವಂತೆ ನಡಿಗೆ ಎಂಬುದು ತೂಕ ಇಳಿಸ್ಕೊಳ್ಳೋದಕ್ಕೆ ಅಥವಾ ಕಾಲುಗಳಿಗೆ ವ್ಯಾಯಾಮ ನೀಡೋದಕ್ಕೆ ಮಾತ್ರವಲ್ಲ, ಊಟದ ನಂತರ ನಡಿಗೆಯನ್ನ ಮಾಡೋದ್ರಿಂದಾಗಿ ಜೀರ್ಣಕ್ರಿಯೆ ಸುಗಮಗೊಳ್ಳುತ್ತೆ. ಇತ್ತೀಚೆಗೆ ಇದು ಫಾರ್ಟ್ ವಾಕ್ ಅನ್ನುವಂತಹ ಹೆಸರಿನಲ್ಲಿ ಇಂಟರ್ನೆಟ್ ನಲ್ಲಿ ತುಂಬಾ ಜನಪ್ರಿಯವಾಗಿದೆ. ಇವತ್ತು ನಾವು ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಫಾರ್ಟ್ ವಾಕ್ ಅಂದ್ರೇನು? ಇದರ ಅರ್ಥ ಊಟದ ನಂತರ ಚಿಕ್ಕದಾಗಿರುವಂತಹ ನಡಿಗೆ. ಹೊಟ್ಟೆಯ ಒಳಾಂಗಣದಲ್ಲಿ ಚಟುವಟಿಕೆಯನ್ನ ಉತ್ತೇಜಿಸಿ ಗ್ಯಾಸ್, ಬ್ಲೋಟಿಂಗ್ ಸಮಸ್ಯೆಯ ನಿವಾರಣೆಗೆ ಇದು ಸಹಾಯ ಮಾಡುತ್ತೆ. ಇದೇನು ಹೊಸ ಸಂಗತಿಯಲ್ಲ, ನಮ್ಮ ಹಿರಿಯರು ಕೂಡ ಈ ಚಟುವಟಿಕೆಯನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗಷ್ಟೇ ಫಾರ್ಟ್ ವಾಕ್ ಅನ್ನುವಂತಹ ಹಾಸ್ಯಾಸ್ಪದ ಹೆಸರಿನಿಂದ ಇದು ಪ್ರಸಿದ್ಧಿಯನ್ನ ಪಡೆದಿದೆ. ಇದು ಹೊಟ್ಟೆಯ ಒತ್ತಡವನ್ನ ಕಡಿಮೆ ಮಾಡಿ ಗ್ಯಾಸ್ ಹೊರಬರುವಂತೆ ಸಹಾಯ ಮಾಡುತ್ತೆ. ಯಾಕಂದ್ರೆ ಊಟದ ನಂತರ ನಡೆಯೋದು ರಕ್ತ ಪೂರ್ಣವನ್ನ ಜೀರ್ಣಾಂಗಗಳಿಗೆ ಹೆಚ್ಚಿಸುತ್ತೆ. ಇದು ಆಹಾರವನ್ನ ಸರಿಯಾಗಿ ಚಲಾಯಿಸಲು ಸಹಾಯ ಮಾಡುತ್ತೆ, ಜೊತೆಗೆ ಜೀರ್ಣಕ್ರಿಯೆ ಸುಗಮಗೊಳ್ಳುತ್ತೆ. ಊಟದ ನಂತರ ಬ್ಲೋಟಿಂಗ್ ಭಾವನೆ ಇರುತ್ತೆ. ಅದಕ್ಕೆ ಕಾರಣಗಳೇನು ಅಂತ ತಿಳಿಯೋಣ. ಮೊದಲನೇದಾಗಿ ಹೆಚ್ಚಿನ ಪ್ರೋಟೀನ್ ಆಹಾರ ಸೇವನೆ ಮಾಡಿದಾಗ, ಹಾಗೆ ಯಾವ್ದಾದ್ರು ಫರ್ಮೆಂಟೆಡ್ ಆಹಾರಗಳನ್ನ ಸೇವಿಸಿದಾಗ, ಹಾಲು ಅಥವಾ ಕೆಲವು ಅಸಹಿಷ್ಣು ಆಹಾರಗಳ ಸೇವನೆ, ಊಟದ ಸಮಯದಲ್ಲಿ ಹೆಚ್ಚು ಗಾಳಿಯನ್ನ ನುಂಗೋದು, ಸ್ಟ್ರೆಸ್ ಅಥವಾ ಬಾಯಿಂದ ಉಸಿರಾಟ ಮುಂತಾದವುಗಳಿಂದ ನಾವು ಬ್ಲೋಟಿಂಗ್ ಅನ್ನ ಅನುಭವಿಸ್ತೀವಿ. ಊಟದ ನಂತರ ನಡೆಯೋದ್ರಿಂದಾಗಿ ಫೈಬರ್ ಮತ್ತು ಜೀರ್ಣವಾಗದ ಆಹಾರ ಅಂಶಗಳನ್ನ ಕೆಳಗಿನ ಬಾಯಿಯ ಭಾಗಕ್ಕೆ ಕಳಿಸಲಾಗುತ್ತೆ. ಅಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಅವುಗಳನ್ನ ಜೀರ್ಣಗೊಳಿಸಿ ರೋಗ ನಿರೋಧಕ ಶಕ್ತಿ ಹಾಗೆ ಮೆಟಬಾಲಿಸಂ ಹೆಚ್ಚಿಸುವಂತಹ ಕೆಲಸವನ್ನ ಮಾಡುತ್ತೆ. ಊಟದ ನಂತರ ನಡೆಯೋದ್ರಿಂದ ಏನೆಲ್ಲ ಲಾಭಗಳಿದೆ ಅಂತ ತಿಳಿಯೋಣ. ಮೊದಲನೇದು, ಈಗಾಗಲೇ ಹೇಳಿದ ಹಾಗೆ ಇದರಿಂದ ಜೀರ್ಣಕ್ರಿಯೆ ಸುಗಮಗೊಳ್ಳುತ್ತೆ. ಇನ್ನು ಬ್ಲೋಟಿಂಗ್ ಅಥವಾ ಗ್ಯಾಸ್ ಸಮಸ್ಯೆ ಇದ್ರೆ ಅದು ಕಡಿಮೆ ಆಗತ್ತೆ. ಮಧುಮೇಹಿಗಳಿಗೆ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ. ರಾತ್ರಿ ನಿದ್ದೆಗೆ ಕೂಡ ಇದು ಸಹಾಯ ಮಾಡುತ್ತೆ. ಕಾಲುಗಳು, ಹೃದಯ ಹಾಗೆ ಮೆದುಳಿಗೆ ಉತ್ತಮವಾಗಿರುವಂತಹ ರಕ್ತ ಸಂಚಲನ ಆಗತ್ತೆ. ಹಾಗಾದ್ರೆ ಎಷ್ಟು ಸಮಯ ನಡಿಬೇಕು ಅನ್ನುವಂತ ಪ್ರಶ್ನೆ ಇದ್ರೆ ಅದಕ್ಕೆ ಉತ್ತರ ಇಲ್ಲಿದೆ. ನಿಮ್ಮ ಊಟದ ನಂತರ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಲಘು ನಡಿಗೆ ಸೇರಿಸೋದು ಉತ್ತಮ. ನೆನಪಿಡಿ, ಹೆಚ್ಚು ವ್ಯಾಯಾಮ ಮಾಡಬಾರದು, ಆದ್ರೆ ಸ್ವಲ್ಪ ಮಾತ್ರ ಚಲನೆ ಸಾಕು. ಹಿರಿಯರು ಅಥವಾ ಬೆನ್ನು ನೋವಿರುವಂತವ್ರು ಹಾಗೆ ಚಿಕ್ಕ ಮಕ್ಕಳಿಗೆ ಈ ನಡಿಗೆ ಉಪಯುಕ್ತವಾಗುತ್ತೆ. ಪ್ರೋಟೀನ್ ಅಥವಾ ಹೈ ಫರ್ಮೆಂಟೆಡ್ ಆಹಾರ ಸೇವನೆ ಹಾಗೆ ಗಾಳಿ ನುಂಗುವ ಅಭ್ಯಾಸ ಇವೆಲ್ಲವೂ ಬ್ಲೋಟಿಂಗ್ಗೆ ಕಾರಣವಾದ್ರೆ ಈ ಸಮಸ್ಯೆಯನ್ನ ತಡೆಗಟ್ಟೋದಕ್ಕಿರುವಂತಹ ಸಿಂಪಲ್ ಉಪಾಯ ಏನಂದ್ರೆ ಸರಳವಾಗಿರುವಂತಹ ನಡಿಗೆ. ಆದ್ರಿಂದ ಊಟದ ನಂತರ ಹೊರಗೆ ಹೋಗಿ ಹಾಗೆ ಕೆಲವು ನಿಮಿಷಗಳ ಕಾಲ ನಡೆಯಿರಿ. ಇದರಿಂದ ನಿಮ್ಮ ಜೀರ್ಣಕ್ರಿಯೆ ಸುಗಮವಾಗುತ್ತೆ, ನಿದ್ರೆಯ ಆರೋಗ್ಯ ಕೂಡ ಉತ್ತೇಜನಗೊಳ್ಳುತ್ತೆ. ಇನ್ಯಾಕೆ ತಡ, ಈ ಅಭ್ಯಾಸವನ್ನ ಇಂದಿನಿಂದನೇ ಫಾಲೋ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ಪ್ರತಿ ವಾರ ಕೊಡುವಂತಹ ಈ ಸರಳ ಅಭ್ಯಾಸಗಳನ್ನ ನಿಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಿ. ಹ್ಯಾಪಿಯಾಗಿರಿ, ಆರೋಗ್ಯವಾಗಿರಿ.